Hi friends, welcome back to my channel. ಇವತ್ತು ಸ್ವಲ್ಪ ಪೂಜೆ ಈವ್ನಿಂಗ್ ಅಂದರೆ ಮುಸ್ಸಂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದೆ. ಅಂದರೆ ಬೆಳಗ್ಗೆನೇ ಸ್ನಾನ ಮಾಡಿ ಪೂಜೆ ಮಾಡಬೇಕಾಗಿತ್ತು. ಆದರೆ ಒಬ್ಬರು ಮಾಧವಿ ಸಿಸ್ ಅಂತ ಅಂದ್ಬಿಟ್ಟು ಅವ್ರ ಮಗಳದು ಬರ್ತಡೇ ಇದೆ, ವಿಶ್ ಮಾಡಿ ಪದ್ಮ ಅಂತೇಳಿದರು. ನನಗೆ ಮಂಗಳವಾರ ದಿನ ಎಡಿಟಿಂಗ್ ಮಾಡಿ ಇವತ್ತು ಎಡಿಟಿಂಗ್ ಮಾಡ್ಕೋಬೋದಾಯಿತು, ಆದರೆ ವಾಯ್ಸ್ ಓವರ್ ಕೊಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಅವ್ರ ಮಗಳದು ಆ್ಯಕ್ಚುಲಿ May 5 same ನನ್ನ ಡೇಟೆ, ಅವ್ರಿಗೆ ವಿಶ್ ಮಾಡಿ ಅಂತ ಅವರು ಸಂಡೇ ನೈಟೇ ಕಳಿಸ್ಕೊಟ್ಟಿದ್ರು. ಹಾಗಾಗಿ ಸಂಜೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಎಡಿಟಿಂಗ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಿ, ಅದಾದಮೇಲೆ ನಾನು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸ್ನಾನ ಮಾಡಿದೆ. ಅಷ್ಟೊತ್ತಿಗೆ ಆಗಲೇ ಶಿವಮ್ಮ ಬೆಳಗ್ಗೆ ಒಂದು ಸಲ ಕಾಲ್ ಮಾಡಿದರು, ಮಧ್ಯಾಹ್ನ ಒಂದು ಸಲ ಕಾಲ್ ಮಾಡಿದರು. ಇನ್ನೂ ಸ್ನಾನ ಮಾಡಿಲ್ವಾ ಅಂತ ಹೇಳ್ಬಿಟ್ಟು ಬೈತಾಯಿದ್ರು. ಅಲ್ಲ, ಬರ್ತಡೇ ದಿನ 2 ಸಲ ಸ್ನಾನ ಮಾಡೋದ್ಬಿಟ್ಟು ಇನ್ನೂ ಸ್ನಾನ ಮಾಡಿಲ್ಲ, ಹೋಗಮ್ಮ ಫಸ್ಟ್ ಸ್ನಾನ ಮಾಡ್ಕೊ ಅಂತೆಲ್ಲ ಹೇಳ್ತಾಯಿದ್ರು. ಸರಿ ಮಾಡ್ಕೊತೀನಿ, ಅದು ಸ್ವಲ್ಪ ಅದೇ ಒಬ್ರಿಗೆ ವಿಶ್ ಮಾಡಬೇಕಾಗಿತ್ತು, ಹಾಗಾಗಿ ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಮಾಡಿದೆ ಅಂತ ಹೇಳ್ಬಿಟ್ಟು ಹೇಳಿದೆ. ಆಮೇಲೆ ನಾನು ಬರ್ತಡೇ ವಿಶಸ್ ಕಳಿಸ್ಕೊಳ್ಳೋಕ್ಕೆಲ್ಲ ನಾನು ಬ್ಲಾಗ್ನ ಅಪ್ಲೋಡ್ ಮಾಡಲಿಲ್ಲ. ಅವರಿಗೆ ವಿಶ್ ಮಾಡಬೇಕಂತಲೇ ನಾನು ಬ್ಲಾಗ್ನ ಅಪ್ಲೋಡ್ ಮಾಡಿದ್ದು. ನಾಳೆ ಅಂದರೆ ತುಂಬ ಕೆಲಸಗಳಿರುತ್ತೆ, ಮಂಗಳವಾರ ಅಲ್ವಾ, ವಾರ ಮಾಡ್ಕೋಬೇಕು ಮತ್ತು ಕೆಲಸ ಇರುತ್ತಂತ ಅಂದ್ಬಿಟ್ಟು ನಾನು ಇವತ್ತೇ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕ್ಬಿಟ್ಟೆ. ಯಾಕೆಂದರೆ ಇವತ್ತು ಸೋಮವಾರ ಏನೂ ನಾನು ಬರ್ತಡೇ ದಿನ ಏನೂ ಕೆಲಸ ಮಾಡೋದು ಬೇಡ ಅಂತಂದ್ಬಿಟ್ಟು ಫ್ರೀಯಾಗಿದ್ನಲ್ಲ, ಹಾಗಾಗಿ ಬ್ಲಾಗ್ನ ನಾನು ಪೋಸ್ಟ್ ಮಾಡಿಬಿಟ್ಟೆ. ಸೊ ಇನ್ನು 5:30 ಆಗಿದೆ ಇವಾಗ ಟೈಮು. ಸೊ ಬ್ಲಾಗ್ನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡೋಣ ನಾಳೆ ಹೇಗೆ ಹೋಗುತ್ತೆ ಬ್ಲಾಗ್ ಅಂತ. ಸೊ ಇದೇ ನಂದು ಬರ್ತಡೇ ಡ್ರೆಸ್ಸು. ನಮ್ಮ ಯಜಮಾನ್ರೇ ಒಪ್ಪೋದು, ನಾನೇ ಕೇಳ್ಬಿಡ್ತೀನಿ, ಬರ್ತಡೇ ಇದ್ದಾಗ ನೀವೇ ಇಷ್ಟಪಟ್ಟು ಕೊಡಿಸಿ, ನೀವು ಯಾವ್ದು ಇಷ್ಟಪಟ್ಟು ಕೊಡಿಸ್ತೀರಾ ಅದನ್ನು ಹಾಕ್ಕೊತೀನಿ ಅಂತೇಳ್ಬಿಟ್ಟು ಹೇಳ್ತೀನಿ. ಅವರು ಸೆಲೆಕ್ಟ್ ಮಾಡ್ತಾರೆ. ಸೊ ಅದೇ ಡ್ರೆಸ್ನ ನಾನು ಇವಾಗ ಹಾಕ್ಕೊಂಡಿದ್ದೀನಿ, ತೋರಿಸ್ಬಿಡ್ತೀನಿ. ಈ ಥರ ಕಾಣಿಸಲ್ಲ, ಈ ಥರ ನೆವಿ ಬ್ಲೂ ಇದು.
ತಲೆ ಸ್ನಾನ ಮಾಡಿದ್ದೆ, ಇನ್ನೂ ಕೂದಲು ಒಣಗಿರಲಿಲ್ಲ. ಆಮೇಲೆ ಒಬ್ಬರ ಇಬ್ಬರ ಹೇರ್ ಕಟ್ ಮಾಡೋದು ಹೆಂಗೆ, ನೀವು ಹೆಂಗೆ ಮಾಡ್ಕೊತೀರಾ ತೋರಿಸಿ ಅಂತ ಹೇಳ್ತಾ ಇದ್ರಿ. ನಾನು ಅವಲೇ ಲೆಂತಿ ಆಗಿದೆ ಕೂದಲು, ಒಂದಿನ ತೋರಿಸ್ತೀನಿ ಹೇರ್ ಕಟ್ಟು ನಾನು ಹೇಗೆ ಮಾಡ್ಕೊತೀನಿ ಸೆಲ್ಫ್ ಹೇರ್ ಕಟ್ಟು ಅಂತ ಅಂದ್ಬಿಟ್ಟು. ಅದು ಒಂದೊಂದು ಸಲ ಕೆಲವರು ಯಾರಾದರೂ ಏನಾರು ಅಂದ್ಕೊತಾರೋ ಏನೋ, ನಾವು ಸೆಲ್ಫ್ ಹೇರ್ ಕಟ್ ಮಾಡ್ಕೊಳ್ಳೋದು ನೋಡಿ ನಗ್ತಾರೋ ಏನೋ ಅನ್ನೋ ಥರ ಒಂಥರ ಆಗುತ್ತೆ. ಹಾಗಾಗಿ ನಾನು ತೋರಿಸಲ್ಲ ಅಷ್ಟೇ, ಇಲ್ಲ ಅಂದಿದ್ದರೆ ತೋರಿಸ್ತಾ ಇದ್ದೆ. ಇವಾಗ ಹೂ ಕಿತ್ಕೊಂಬರ್ತೀನಿ, ಹೂ ಕಿತ್ಕೊಂಬಂದು ಪೂಜೆ ಮಾಡಬೇಕು. ಆಮೇಲೆ ಗಾಡಿ ಬರುತ್ತೆ, ಅಷ್ಟು ಮಗ ಜಿಮ್ಗೆ ಹೋಗಿದ್ದಾನೆ. ಸೊ ಬಂದಿದ ತಕ್ಷಣ ರಾಯರ ಮಠಕ್ಕೆ ಹೋಗಿ ಬಂದು ಅಡುಗೆ ಮಾಡೋದು ಅಥವಾ ಆಚೆ ಕಡೆ ಹೋಗೋದು ಗೊತ್ತಿಲ್ಲ ನನಗಿನ್ನೂ ಪ್ಲ್ಯಾನು. ಸೊ ನೋಡಬೇಕು, ಯಜಮಾನ್ರನ್ನ ಬಂದಮೇಲೆ. ನನಗೇನೋ ಹೋಗೋಕ್ಕೆ ಇಷ್ಟ ಇಲ್ಲ, ಯಾಕೆಂದರೆ ಮೊನ್ನೆ ರೀಸೆಂಟಾಗಿ ಗಾಂಧಿ ಬಜಾರ್ಗೆ ಹೋಗಿ ಭರ್ಜರಿ ಊಟಕ್ಕೆ ಹೋಗಿದ್ವಲ್ಲ, ಎಷ್ಟು ಎಷ್ಟು ದುಡ್ಡು ಕೊಟ್ಟು ತಿಂತೀವಂದರೂ ಹೊರ್ಗಡೆ ತಿನ್ನೋ ಫುಡ್ ಅಷ್ಟು ಸಮಾಧಾನ ಅನಿಸಲ್ಲ. ಮನೇಲಿ ಮಾಡಿದ ಫುಡ್ಡು ತುಂಬ ಚೆನ್ನಾಗಿರುತ್ತೆ. ಬಟ್ ಏನಂದರೆ ನಮಗೂ ಕೂಡ ಆರಾಮಾಗಿರ್ಬೇಕಲ್ವ, ನಮ್ಮ ಡೇ ದಿನ ಅಂದರೆ ಆ್ಯನಿವರ್ಸರಿ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ಈ ಥರ ನಮ್ಮ ಸ್ಪೆಷಲ್ ಡೇಗೆ ನಾವು ಆರಾಮಾಗಿರಬೇಕು ಅಂತ ಅನಿಸ್ತಾ ಇರುತ್ತೆ ಅಷ್ಟೇ. ಇನ್ಯಾರ್ದಾದ್ರೂ ಮನೇಲಿ ಮಕ್ಕಳದು ಹಸ್ಬೆಂಡ್ದು ಏನಾದ್ರು ಬರ್ತಡೇ ಇತ್ತಂದರೆ ಆರಾಮಾಗಿ ನಾನು ಮಾಡಿಕೊಡ್ತೀನಿ. ಆದರೆ ನನ್ನದೇ ಬರ್ತಡೇ ಮತ್ತು ಇದು ಆ್ಯನಿವರ್ಸರಿ ಅಂದಾಗ ನಾವು ಕೂಡ ನಮಗೆ ಟೈಮ್ ಕೊಟ್ಕೊಂಡ್ರೆ ಮನ್ಸು ಚೆನ್ನಾಗಿರುತ್ತಲ್ಲ ಅಂತೇಳಿ ಯೋಚನೆ ಮಾಡ್ತೀನಿ ಅಷ್ಟೇ. ಫುಡ್ಡೆಲ್ಲ ಅಷ್ಟೊಂದೇನು ಹೊರಗಡೆ ಇಷ್ಟ ಆಗಲ್ಲ. ನನಗೆ ಒಂದು ಸ್ವಲ್ಪ ಸ್ಟ್ರೀಟ್ ಫುಡ್ಡು ಸ್ವಲ್ಪ ಇಷ್ಟ ಆಗುತ್ತೆ ಹೋಟೆಲ್ಗಿಂತ. ಸೊ ಸ್ಟ್ರೀಟ್ ಫುಡ್ ತುಂಬ ಇಷ್ಟಪಡ್ತೀನಿ ಹೋಟೆಲ್ಗಿಂತನೂ. ಸೊ ನೋಡಬೇಕು, ಅವರು ಹೋಗೋಣ ಅಂದರೆ ಹೋಗ್ತೀವಿ, ಇಲ್ಲ ಅಂದರೆ ಮನೇಲೇ ಏನಾದರೂ ಮಾಡ್ತೀನಿ. ಆ್ಯಕ್ಚುಲಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈ ಸೆಕೆಗೆ ಅಲ್ಲಿ ನಿಂತ್ಕೊಂಡು ಅಡುಗೆ ಮಾಡ್ಬೇಕಂದ್ರೇ ಒಂಥರ ಅನಿಸುತ್ತೆ. ಅದಕ್ಕೆ ನಾನೇ ಅದರಲ್ಲೂ ನಾನೇ ಮಾಡಿ ನಾನೇ ತಿನ್ನಬೇಕಲ್ವಾ, ಅದು ಬಂದಿರೋದು. ಯಾರಾದರೂ ಇದ್ದಿದ್ದಿದ್ರೆ ಖುಷಿಯಾಗಿ ಒಂಥರ ಹಬ್ಬದ ರೀತಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೆ. ನಾನೇ ಸ್ವೀಟ್ ಮಾಡಬೇಕು, ನಾನೇ ತಿನ್ನಬೇಕು ಅಲ್ಲ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿ ಬಂದರೆ ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಸೊ ಬನ್ನಿ ಇವಾಗ ಬ್ಲಾಗ್ನ ಕಂಟಿನ್ಯೂ ಮಾಡೋಣ.
ಈಗ ನಾನು ಹೂವನ್ನ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅದು ಬೆಳಗ್ಗೆಯಿಂದ ಹಾಗೇ ಇತ್ತು ಹೂವೆಲ್ಲ. ನಾನು ಬೆಳಗ್ಗೆನೇ ಅವ್ರಿಗೆ ಹೇಳಿದೆ ಕಿತ್ಕೊಂಬನ್ನಿ ಪೂಜೆಗೆ ಅಂತ ಅಂದ್ಬಿಟ್ಟು, ನೀನೇ ಪೂಜೆ ಮಾಡು ಅಂತ ಹೇಳೋಗಿದ್ರು ಅವರು. ನನಗೆ ಬ್ಲಾಗ್ ಪೋಸ್ಟ್ ಮಾಡೋದಿತ್ತು. ಒಬ್ಬರು ನನಗೆ ಮಾಧವಿ ಸಿಸ್ ಅಂತ ಅಂದ್ಬಿಟ್ಟು ತುಂಬ ದಿನದಿಂದ ನಮ್ಮ ಫಾಲೋವರ್ ಅವರು, ಅವ್ರ ಮಗಳದು May 5 birthday ಇತ್ತು. ಮತ್ತು ನಾನು ಮಂಗಳವಾರ ದಿನ ನಾನು ವೀಡಿಯೋ ಪೋಸ್ಟ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಮತ್ತು ಪಾಪ ಹೇಳಿದ್ರಲ್ವ ಅಂತೇಳಿ ಬುಧವಾರದ ದಿನ ನಾನು ಹಾಕ್ಬೇಕಾಗುತ್ತೇನೋ ವ್ಲಾಗು. ಹಾಗಾಗಿ ಆರಾಮಾಗೆ ವ್ಲಾಗ್ ಅಪ್ಲೋಡ್ ಮಾಡಿಬಿಟ್ಟು ಸಂಜೆ ಹಂಗೆ ನಾನು ಸ್ನಾನ ಮಾಡಿಕೊಂಡು ರಾಯರ ಮಠಕ್ಕೆ ಹೋಗೋಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಸ್ನಾನ ಮಾಡಿರಲಿಲ್ಲ. ಬೆಳಗ್ಗೆನೇ ಎಡಿಟಿಂಗ್ ಮಾಡಿಕೊಂಡು ವ್ಲಾಗ್ನ ಪೋಸ್ಟ್ ಮಾಡಿದೆ. ಅವರು ವಿಶ್ ಮಾಡಿ ಅಂತ ಹೇಳಿದ್ರಲ್ಲ, ಹಾಗಾಗಿ. ಇನ್ನು ನನ್ನ ಬರ್ತಡೇ ಅಂತ ಹೇಳಿದ್ದಕ್ಕೆ ನೀವೆಲ್ಲರೂ ಅಷ್ಟೇ ತುಂಬ ಜನ ನನಗೆ ಪ್ರೀತಿಯಿಂದ ವಿಶ್ ಮಾಡಿದ್ರಿ. ತುಂಬಾ ಖುಷಿ ಆಗುತ್ತೆ ನನಗೆ. ಒಂದೊಂದು ಟೈಮು ಯೂಟ್ಯೂಬ್ ಸ್ಟಾಪ್ ಮಾಡಬೇಕು ಅಂದಾಗೆಲ್ಲ ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೊತೀನಿ ಅಂತ ಅನಿಸುತ್ತೆ. ತುಂಬ ಇಷ್ಟಪಟ್ಟು ನನಗೆ ಬ್ಲೆಸ್ ಮಾಡ್ತೀರಾ, ತುಂಬ ಪ್ರೀತಿ ಇಟ್ಕೊಂಡಿದ್ದೀರಾ. ಮತ್ತು ನನಗೆ ಯೂಟ್ಯೂಬಲ್ಲಿ ಒಂಥರ ಎಷ್ಟೊಂದು ಜನ ನನಗೆ ಫ್ರೆಂಡ್ಸ್ ಗೊತ್ತಿಲ್ಲದೆ ಇರೋರೆಲ್ಲ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದೀರಾ. ಎಷ್ಟೊಂದು ಜನ ನಾನು ನನ್ನ ಪಾಡಿಗೆ ಕೆಲಸ ಮಾಡ್ಕೊತಾ ಇರ್ತೀನಿ, ವ್ಲಾಗ್ಸ್ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಎಲ್ಲರೂ ಹೇಳ್ತಾ ಇರ್ತೀರ, ಸುಮಾರು ಜನ ನೀವು ತುಂಬ ಆ್ಯಕ್ಟಿವು, ಹಾಗೆ ತುಂಬ ಹಾರ್ಡ್ ವರ್ಕರು ಅಂತೆಲ್ಲ ತುಂಬ ಜನ ಪ್ರೀತಿಯಿಂದ ಕಮೆಂಟ್ಸ್ ಮಾಡ್ತಾಯಿರ್ತೀರ. ತುಂಬಾ ಒಂಥರ ನಮಗೂ ಕೂಡ ಒಂದು ಪಾಸಿಟಿವ್ ಮೋಟಿವೇಶನ್ ಅಂತ ಸಿಗುತ್ತೆ, ಖುಷಿ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಬರ್ತಡೇಗೆ ವಿಶ್ ಮಾಡಿದ್ರಿ ಎಲ್ಲರಿಗೂ thank you, thank you, thank you, thank you so much ಹೇಳ್ತೀನಿ. Thank you ಅನ್ನೋದು ತುಂಬ ಚಿಕ್ಕ ಪದ, ತುಂಬಾ ಖುಷಿ ಆಗುತ್ತೆ. ಅಟ್ಲೀಸ್ಟು ಒಂದು 40-50 ಜನನಾದರೂ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಅಲ್ವಾ. ಸೊ ಇನ್ನೂ ಎಷ್ಟೋ ಜನ ಕಮೆಂಟ್ ಮಾಡದೇ ಇರೋರು ಕೂಡ ಇರ್ತೀರ, ಮತ್ತು ಅಲ್ಲಿಂದನೇ ಪ್ರೀತಿಯಿಂದ ಬ್ಲೆಸ್ ಮಾಡ್ತೀರ. ಕೆಲವರು ಕಮೆಂಟ್ ಮಾಡಿದ್ರೆ ಯಾಕೆ ಬೇಕು ಅನ್ನೋ ಥರನೂ ಇರ್ತೀರಲ್ವ. ಸೊ ಎಷ್ಟು ಜನ ನನಗೆ ಕಮೆಂಟ್ ಮಾಡಿದಿರಿ, ಎಷ್ಟು ಜನ ನನಗೆ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದೀರ, ಅವರೆಲ್ಲರಿಗೂ thank you, thank you, thank you so much. ಇಷ್ಟು ಹೇಳೋಕ್ಕೆ ಆಗುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ನೀವ್ಯಾರೋ ನಾನ್ಯಾರೋ ಗೊತ್ತಿಲ್ಲ, ನನ್ನನ್ನೆಲ್ಲ ನೀವು ನೋಡಿರ್ತೀರ, ನಿಮ್ಮನ್ನು ನಾನು ನೋಡಿರಲ್ಲ. ಸೊ ಒಂಥರ ಖುಷಿ ಆಗುತ್ತೆ ಯೂಟ್ಯೂಬ್ ಮಾಡಿದ್ದಕ್ಕೂ, ಎಷ್ಟೊಂದು ಜನ ನನ್ನನ್ನು ಪ್ರೀತಿಸ್ತಾ ಇರ್ತೀರಾ ಅಂತ ಅಂದ್ಬಿಟ್ಟು. ಇನ್ನು ಹೂವೆಲ್ಲ ಕಿತ್ಕೊಂಬಂದ್ಬಿಟ್ಟು ತಲೆ ಬಾಚ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ, ಅದಾದಮೇಲೆ ನಾನು ಲಾಸ್ಟ್ ಟೈಮು RR ನಗರ ರಾಯರ ಮಠ ಅಂತ ಹೇಳ್ಬಿಟ್ಟು ಮಿಸ್ಸಾಗಿ ಹೇಳಿದೆ. ಇದು ಪೂರ್ಣಪ್ರಜ್ಞ ನಗರ, PP layout ಅಂತ ಹೇಳ್ತಾರೆ ರಾಯರ ಮಠ. ಅದನ್ನು ಅದೇ RR ನಗರ ಅಂತ ಮಿಸ್ಸಾಗಿ ಹೇಳ್ಬಿಟ್ಟಿದೆ. ಹಾಗೇ ಲಾಸ್ಟ್ ವೀಡಿಯೋದಲ್ಲಿ ಒಂದು ವೀಡಿಯೋದಲ್ಲಿ ಕಳಶನ ಫ್ರೈಡೇ ವಿಸರ್ಜನೆ ಅಂದರೆ ವಿಸರ್ಜನೆ ಮಾಡ್ತೀನಿ ಅಂತಲೇ ಹೇಳಿದ್ದೆ. ನಾನು ಯಾವತ್ತೂ ಶುಕ್ರವಾರ ದಿನ ಕಳಶನ ತೆಗೆದು ತೊಳೆಯಲ್ಲ, ಗುರುವಾರದ ದಿನವೇ ಮಾಡ್ಕೊತೀನಿ. ಬೈ ಮಿಸ್ಟೇಕ್ ಆ ಥರ ಹೇಳಿರ್ತೀನಿ ಅಷ್ಟೇ. ಒಬ್ಬರು ಕಮೆಂಟ್ ಮಾಡಿದ್ರಿ, ಶುಕ್ರವಾರ ಕಳಶನ ತೆಗೆದ್ಬಿಟ್ಟು ತೊಳಿತೀರಾ ಅಂತ ಕೇಳಿದ್ರಿ. ಶುಕ್ರವಾರ ಯಾವತ್ತೂ ತೆಗೆಯಲ್ಲ, ಗುರುವಾರ ಇಲ್ಲಾಂದರೆ ಶನಿವಾರ ಈ ಥರ ಮಾಡ್ಕೊತೀನಿ.
ಇನ್ನು ದೇವಸ್ಥಾನಕ್ಕೆ ನಾನು ಪ್ರತ್ಯಂಗಿರ ದೇವಸ್ಥಾನ ಹಾಗೆ ರಾಯರ ಮಠಕ್ಕೆ ಮತ್ತು ಇಲ್ಲೇ ನಮ್ಗೆ ನಿಯರ್ ಆಗುವಂಥ ರಾಯರ ಮಠಕ್ಕೆ ಮತ್ತು ಗೋಶಾಲೆಗೆ ಹೋದೆ. ಗೋಶಾಲೆಗೆ ಬಾಳೆಹಣ್ಣು ತೊಗೊಂಡೋಗ್ತೀನಿ ಅಂತ ಹೇಳಿದ್ದೆ ನಮ್ಮ ಯಜಮಾನ್ರಿಗೆ. ಆದರೆ ಅವು ರಾತ್ರಿ ಹೊತ್ತು ಈವ್ನಿಂಗ್ ಟೈಮು ಏನು ತಿನ್ನಲ್ಲ ಅಂತ ಹೇಳಿದರು. ಯಾಕೆಂದರೆ ಲಾಸ್ಟ್ ಟೈಮು ಮಂತ್ರಾಲಯಕ್ಕೆ ಹೋದಾಗ ರಾತ್ರಿ ಟೈಮು ಬಾಳೆಹಣ್ಣು ತೊಗೊಂಡೋದ್ರೆ ಯಾವ ಹಸುನೂ ತಿಂತಾ ಇರಲಿಲ್ಲ. ಅದು ಸಂಜೆ ಆಯಿತು ಅಂತಂದರೆ ಬಾಳೆಹಣ್ಣುಗಳು ತಿನ್ನಲ್ಲ ಅಂತ ಹೇಳ್ತಾಯಿದ್ರು. ಅಲ್ಲಿ ಅಂದರೆ ಮಂತ್ರಾಲಯದಲ್ಲಿ ಸಾಕಷ್ಟು ಜನ ಭಕ್ತರು ಬರ್ತಾ ಇರ್ತಾರಲ್ವ, ಅವಕ್ಕೇನು ಬಾಳೆಹಣ್ಣು ಅಂತಂದರೆ ಏನು ಹೊಸ್ದೇನು ಅಂತ ಅನಿಸಲ್ಲ. ಹಾಗಾಗಿ ಅವರು ಹೇಳಿದ್ರು. ಅದಕ್ಕೆ ನಾನು ಗೋಶಾಲೆಗೆ ಹೋದಾಗ ಏನು ಬಾಳೆಹಣ್ಣು ತೊಗೊಂಡೋಗ್ಲಿಲ್ಲ. ಆದರೆ ಹುಲ್ಲೆಲ್ಲ ತಿಂತಾಯಿತ್ತು. ಅಯ್ಯೋ ತಂದಿದ್ದಿದ್ರೆ ಚೆನ್ನಾಗಿರ್ತಿತ್ತು, ತಿಂತಾಯಿದ್ವೇನೋ ಅಂತ ಅನ್ನಿಸ್ತು. ಅಲ್ಲಿ ಯಾರನ್ನಾರು ಕೇಳೋಣ ಅಂತ ಅಂದ್ಕೊಂಡೆ, ನೈಟ್ ಟೈಮು ಬಾಳೆಹಣ್ಣು ಎಲ್ಲ ತಿನ್ನುತ್ತಾ ಗೋವುಗಳು ಅಂತ ಕೇಳಬೇಕಾಗಿತ್ತು. ಬಟ್ ಅಲ್ಲಿ ಯಾರೂ ನನಗೆ ಕೇಳೋ ಥರ ಸಿಗಲಿಲ್ಲ. ಹಾಗಾಗಿ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಯಜಮಾನ್ರು ಅಡುಗೆ ಮಾಡೋದೇನು ಬೇಡ, ಇಲ್ಲೇ ಹೋಗಿ ಶಾಂತಿ ಸಾಗರು ಹೋಟೆಲ್ಗೆ ಹೋಗ್ಬಿಟ್ಟು ಅಲ್ಲೇ ಏನಾದರೂ ಊಟ ಮಾಡ್ಕೊಂಬರೋಣ, ಮಾಡಬೇಡ ಅಂತೇಳಿದರು. ಸರಿ ಅಂತೇಳ್ಬಿಟ್ಟು ನಾನು ಅದೇ ನನ್ನ ಬರ್ತಡೇ ದಿನ ಇದ್ದಾಗ ನಾನೇನು ಬೇಡ ಅನ್ನಲ್ಲ, ಕರ್ಕೊಂಡೋದ್ರೆ ಹೋಗ್ತೀನಿ, ತಿನ್ಕೊಂಬರ್ತೀನಿ. ಆ್ಯಕ್ಚುಲಿ ನಾನು ಟೊಮೆಟೊ ಬಾತ್ ಮಾಡಿಬಿಟ್ಟು ಏನು ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಾಂದರೆ ಅದೇ ಕಡುಬು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನಮಗೆ ನಮ್ಮದೇ ಆದಂಥ ಟೈಮ್ ಕೊಡಬೇಕಲ್ವ ಆವತ್ತಿನ ದಿನ ಅಂತ ಅಂದ್ಬಿಟ್ಟು ಅಟ್ಲೀಸ್ಟ್ ಅಂಥ ದಿನ ಆದರೂ ನಮಗೆ ನಾವು ಟೈಮ್ ಕೊಟ್ಕೊಂಡ್ರೆ ಏನೋ ಒಂಥರ ಮನ್ಸಿಗೆ ಖುಷಿ ಅಲ್ವಾ. ಅದಕ್ಕೆ ನಾನು ಕೂಡ ಸುಮ್ಮನಾದೆ. ಇನ್ನು ಇಲ್ಲೇ ನೈಟ್ ಹೋಗಿ ನಮಗೇನೇನು ಇಷ್ಟ ಅದನ್ನೆಲ್ಲ ತೊಗೊಂಡು ತಿಂದ್ವಿ. ನಾನು ಪಾಲಕ್ ಕಿಚಡಿ ತೊಗೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡ್ತೀನಿ ಅಂತಂದರೆ ಶಾಂತಿ ಸಾಗರ್ ಹೋಟೆಲಲ್ಲಿ ಪಾಲಕ್ ಕಿಚಡಿ ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಗ ಬೆಳ್ಳುಳ್ಳಿ ಫ್ರೈಡ್ ರೈಸ್ ತೊಗೊಂಡಿದ್ದ, ಗಾರ್ಲಿಕ್ ಫ್ರೈಡ್ ರೈಸು. ಮತ್ತು ಯಜಮಾನ್ರು ಮತ್ತು ಮಗಳು ಹೈದ್ರಾಬಾದಿ ವೆಜ್ ಬಿರಿಯಾನಿ ತೊಗೊಂಡಿದ್ರು. ಹಿಂಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ತಿಂದ್ವಿ. ಲಾಸ್ಟಿಗೆ ಗಡ್ಬಡ್ ಐಸ್ ಕ್ರೀಮು ಮತ್ತು ನನ್ನ ಫೇವ್ರೇಟ್ ಜ್ಯೂಸು ಅವಕಾಡೋ ಜ್ಯೂಸ್ ತೊಗೊಂಡು ಕುಡಿದು ಮನೆಗೆ ಬಂದ್ವಿ. ಇನ್ನು ನಾನು ಮಂಗಳವಾರ ದಿನ ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀನಿ ಇವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ. ಈಗಂತೂ ಒಂದು 4-5 ದಿನದಿಂದ ತುಂಬಾ ಖುಷಿ ಆಗ್ತದೆ. ಎಷ್ಟು ಸುಮಾರು ಒಂದು 2 ವರ್ಷದಿಂದ ನಮ್ಮ ಮನೆ ಹತ್ರ ಆಲ್ಮೋಸ್ಟು ಹತ್ತತ್ರ 2 ವರ್ಷ ಆಯಿತು, ಏನು ಸ್ಟ್ರೀಟ್ ಲೈಟ್ ಇರಲೇ ಇಲ್ಲ. ಸೊ ಇವಾಗ ಸ್ಟ್ರೀಟ್ ಲೈಟ್ ಹಾಕಿದ್ದಾರೆ. ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆಯಲ್ಲಿ ನಾನು ಹೋಗ್ಬಿಟ್ಟು ಗೇಟ್ ಮುಂದೆಗಡೆ ಕಸ ಗುಡಿಸಿ ರಂಗೋಲಿನ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟೊಂದು ದಿನ ಆಗಿತ್ತಲ್ವ, ನಾನು ಯಾವಾಗಲೂ ಒಂದು ಒಂದೂವರೆ ವರ್ಷದ ಹಿಂದೆ ನಾನು ವ್ಲಾಗಲ್ಲಿ ಆವಾಗ ಬೆಳಗ್ಗೆನೇ ಕಸ ಗುಡಿಸ್ಬಿಟ್ಟು ಗೇಟ್ ಮುಂದೆ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ನಲ್ವಾ. ಸೊ ಎಷ್ಟೊಂದು ದಿನ ಆದಮೇಲೆ ಇವತ್ತು ನಾನು ನಮ್ಮನೆ ಮುಂದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಸ ಗುಡಿಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಇನ್ನು ಇವಾಗ ನೋಡ್ತಾ ಇರ್ಬೋದು, ಮನೆಯೆಲ್ಲ ಒರೆಸಿದ್ದಾಯಿತು. ಕೆಳಗಡೆ ಮಾತ್ರ ಒರೆಸ್ಕೊಂಡೆ, ಮೇಲ್ಗಡೆದು ಆಮೇಲೆ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಸೋಮವಾರ ನಾನು ಸಂಜೆ ಹಂಗೆ ಮೇಲ್ಗಡೆ ಒರೆಸ್ಕೊತಾ ಇದ್ದೆ, ಆದರೆ ಬರ್ತಡೇ ಇದ್ದಿದ್ದರಿಂದ ಸುಮ್ಮನೆ ಏನು ಕೆಲಸ ಮಾಡಲಿಲ್ಲ. ಇವಾಗ ಕೆಳಗಡೆದೆಲ್ಲ ಕಿಚನ್ನು, ಲಿವಿಂಗ್ ರೂಮು ಮತ್ತು ಬೆಡ್ರೂಮು, ಸ್ಟೆಪ್ಸು ಎಲ್ಲನೂ ಮುಂದೆ ಕಾರಿಡಾರು ಎಲ್ಲ ಕ್ಲೀನ್ ಮಾಡಿ ಬಂದು ಇವಾಗ ಗೇಟ್ ಓಪನ್ ಮಾಡಿದೆ. ಗೇಟ್ ಓಪನ್ ಮಾಡಿದ ತಕ್ಷಣ ನಮ್ಮ ಜೂಲ ಪ್ರತಿದಿನವೂ ಒಂದು 4 ಗಂಟೆಗೆ ಬಂದ್ಬಿಡ್ತಾನೆ ನಮ್ಮ ಮನೆ ಹತ್ರ, ಗೇಟ್ ಓಪನ್ ಮಾಡ್ತಾರೆ ಅಂತಂದ್ಬಿಟ್ಟು. ಫಸ್ಟು ನಾನು ಇವನನ್ನೇ ನೋಡೋದು ಗೇಟ್ ಹತ್ರ. ಸೊ ಓಪನ್ ಮಾಡಿಬಿಟ್ಟು ನಂಗೆ ಭಯನೇ ಇರಲ್ಲ, ಇವನು ಇರ್ತಾನಲ್ವ, ಹಾಗಾಗಿ 5 ಗಂಟೆಯಲ್ಲಿ 5:10 ಆಗಿತ್ತು ಬಂದುಬಿಟ್ಟು ಇವಾಗ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ಎಷ್ಟೋ ಏರಿಯಾಗಳಲ್ಲಿ ನಾವು ನೋಡಿದ್ದೀವಿ ಬೆಂಗಳೂರಿನಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆಯಲ್ಲಿ ಮನೆ ಮುಂದೆಗಡೆ ನೀರು ಹಾಕಿ ರಂಗೋಲಿ ಹಾಕ್ತಾ ಇರ್ತಾರೆ. ಈ ಕಡೆ ಹನುಮಂತ ನಗರ, ಶ್ರೀನಗರ ಮತ್ತು ಪದ್ಮನಾಭ ನಗರ, ತ್ಯಾಗರಾಜ ನಗರ ಮತ್ತು ಕದ್ರಿನಹಳ್ಳಿ, ಈ ಥರ ಈ ಕಡೆ ಏರಿಯಾಗಳಲ್ಲೆಲ್ಲ ನೋಡ್ತಾ ಇರ್ತೀನಿ. ಬೆಳಗಿನ ಜಾವ 5 ಗಂಟೆಗೇ ಕಸ ಗುಡಿಸಿ ನೀರು ಹಾಕ್ತಾ ಇರ್ತಾರೆ. ಮತ್ತು ದೇವಸ್ಥಾನ ಬಾಗಿಲು ತೆಗೆಯೋದು ಅಷ್ಟೇ ಅಲ್ವಾ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರು ಎಚ್ಚರ ಇರ್ತಾರೆ, ಹಾಗೆ ಸಂಚಾರ ಮಾಡ್ತಾ ಇರ್ತಾರಂತೆ. ಹಾಗಾಗಿ ನಾವು ಯಾವುದ್ಯಾವುದೋ ಟೈಮಲ್ಲಿ ಎದ್ದು ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿ ದೇವ್ರ ಪೂಜೆ ಮಾಡಿದ್ರೆ ಅಷ್ಟೊಂದು ಒಳ್ಳೆಯದಲ್ಲ ಅಲ್ವಾ. ಇಂಥ ಟೈಮಲ್ಲಿ ದೇವರು ಸಂಚಾರ ಮಾಡಿ ಎಚ್ಚರ ಇರೋ ಟೈಮಲ್ಲಿ ದೇವ್ರನ್ನ ಆಹ್ವಾನ ಮಾಡೋದು ಮನೆಗೆ ಒಳ್ಳೆಯ ಏಳಿಗೆ ಅಲ್ವಾ. ಮತ್ತು ಆಗಿನ ಕಾಲದವ್ರೂ ಅಷ್ಟೇ, ಅವಾಗೆಲ್ಲ ಬೇಗ ಒಂದು 8:30 9 ಗಂಟೆ ಒಳಗಡೆ ಎಲ್ಲ ಮಲಗಿಬಿಡ್ತಾಯಿದ್ರು. ಒಂದು 4 ಗಂಟೆಗೆ ಬೆಳಗಿನ ಜಾವ ಎದ್ದೇಳ್ತಾಯಿದ್ರು. ನಿಜವಾಗ್ಲೂ ಆವಾಗಿನ ಜೀವನ ಶೈಲಿ ತುಂಬಾ ಚೆನ್ನಾಗಿತ್ತು. ಸೊ ಇನ್ನು ನನ್ನ ರಂಗೋಲಿ ಈ ರೀತಿಯಾಗಿದೆ, ಚೆನ್ನಾಗಿದೆ ಅಲ್ವಾ. ನನಗೆ ತುಂಬ ಇಷ್ಟವಾದಂಥ ರಂಗೋಲಿ ಇದು. ಮೊದಲು ಮಂಗಳವಾರ ಶುಕ್ರವಾರ ಹಾಕ್ತಾಯಿದ್ದೆ, ಇವಾಗ ಕಡಿಮೆ ಮಾಡಿದ್ದೀನಿ. ಇನ್ನು ರಂಗೋಲಿ ಹಾಕಿ ಬಂದು ಸ್ನಾನ ಮಾಡಿಕೊಂಡು ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಹೋಗಿರ್ತೀನಿ ನಾನು ಸ್ನಾನಕ್ಕೆ. ಸುಮ್ಮನೆ ಏನಕ್ಕೆ ಉರ್ಸೋದು, ಯಾರು ಇರಲ್ವಲ್ಲ, ಜಸ್ಟು ಟಿವಿಯಲ್ಲಿ ಸುಪ್ರಭಾತ ಬರ್ತಾ ಇರುತ್ತೆ, ಅದನ್ನು ಪ್ಲೇ ಮಾಡಿಬಿಟ್ಟು ನಾನು ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ. ಇವಾಗ ಸಮ್ಮರಲ್ಲಿ 5:30ಗೆ ಬೆಳಗ್ಗೆ ಆಗ್ಬಿಡುತ್ತೆ. ಒರ್ಸಿದ ದಿನ ಪೂಜೆ ಮಾಡೋದು ಲೇಟ್ ಆಗುತ್ತೆ. ಮನೆ ಒರ್ಸೋದೇನಿಲ್ಲ ಅಂತಂದರೆ ಮನೆ ಕಸ ಗುಡಿಸ್ಕೊಂಡು ಸ್ನಾನ ಮಾಡಿಕೊಂಡು ಒಂದು 5:30 5:45 ಅಷ್ಟೊತ್ತಿಗೆ ನಾನು ಪೂಜೆನ ಮಾಡಿಬಿಡ್ತೀನಿ. ಕೆಲವರು ಅಂದ್ಕೊಳ್ಬೋದು, ನಮಗೆ ಹೆಲ್ತ್ ಇಶ್ಯೂಸ್ ಇದೆ, ಬೆಳಗ್ಗೆನೇ ಎದ್ದು ಈ ಥರ ನೀರು ಮುಟ್ಕೊಂಡು ದೇವ್ರ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅಂತ ನೀವು ಬೇಜಾರು ಮಾಡ್ಕೊತಾ ಇರ್ತೀರ. ಸೊ ಅಂಥವ್ರಿಗೆ ನಾನೇನು ಹೇಳ್ತೀನಿ ಅಂತಂದರೆ, ಬೆಳಗಿನ ಜಾವ ನಾವೇನೀಗ 4 ಗಂಟೆಗೆ ಎದ್ದೇಳ್ತಾ ಇದ್ದೀವಿ, ಅದೇ ಥರ ನೀವು ಕೂಡ ಎದ್ದೇಳಿ. ಎದ್ಬಿಟ್ಟು ಫಸ್ಟು ಮಲಮೂತ್ರ ವಿಸರ್ಜನೆ ಮಾಡಿ. ಅದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಬೆಳಗ್ಗೆನೇ ಮಲಮೂತ್ರ ವಿಸರ್ಜನೆ ಮಾಡೋದ್ರಿಂದ. ಮತ್ತು ಇನ್ನೊಂದು ಏನಂತಂದರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ನಮಗೆ ಒಂದು ಹಾರ್ಮೋನು ಬಿಡುಗಡೆ ಆಗುತ್ತೆ. ಅದು ನಾವು ಎದ್ದಿದ್ದರೆ ನಮಗೆ ಯೂಸ್ಫುಲ್ ಆಗುತ್ತೆ, ಎದ್ದಿಲ್ಲ ಅಂತಂದರೆ ನಮ್ಮ ಮಲಮೂತ್ರದಿಂದ ಹೋಗುತ್ತಂತೆ. ಸೆರೋಟೋನಿಯನ್ ಅನ್ನೋ ಹಾರ್ಮೋನು ಅದು ನಾವು ಎದ್ದಿದ್ದರೆ ನಮಗೆ ಇಡೀ ದಿನ ಏನು ಆ್ಯಕ್ಟಿವ್ ಆಗಿರೋದಕ್ಕೆ, ಉತ್ಸಾಹದಿಂದ ಇರೋದಕ್ಕೆ ನಮಗೆ ಎಲ್ಪ್ ಮಾಡುತ್ತಂತೆ. ಮಲಗಿದ್ರೆ ಅದು ಮಲಮೂತ್ರದಲ್ಲಿ ಹೋಗುತ್ತಂತೆ. ಸೊ ಹಾಗಾಗಿ ಆ ಹಾರ್ಮೋನ್ನ ನಾವು ಬಳಸ್ಕೊಳ್ಬೇಕು ಅಂತಂದರೆ ಈ ಟೈಮಲ್ಲಿ ಎದ್ಬಿಟ್ಟು, ಅಂದರೆ ಎಲ್ತ್ ಇಶ್ಯೂಸ್ ಇರೋರು ಮತ್ತು ಎಲ್ತ್ ಇಶ್ಯೂಸ್ ಇಲ್ಲದೆ ಇರೋರು ಕೂಡ 4 ಗಂಟೆಯಿಂದ 5, 5:30, 5:50ರವರೆಗೂ ಈ ಹಾರ್ಮೋನು ಬಿಡುಗಡೆ ಆಗೋ ಟೈಮ್ ಅಂತೆ ಇದು. ಸೊ ಹಾಗಾಗಿ ಆ ಟೈಮಲ್ಲಿ ಎದ್ದರೆ ನಮಗೆ ಏನು ಆ ಹಾರ್ಮೋನು ನಮಗೆ ವೇಸ್ಟ್ ಆಗೋದಿಲ್ಲ. ಮತ್ತು ಎಷ್ಟೋ ಜನ ಎಲ್ತ್ ಇಶ್ಯೂಸ್ ಇದ್ದವರು ಆದಷ್ಟು ಬೆಳಗ್ಗೆ 4 ಗಂಟೆಯಿಂದ ಎದ್ದು ಕೂತ್ಕೊಂಡು ಧ್ಯಾನ ಮಾಡಿ, ಮತ್ತು ಮಕ್ಕಳನ್ನ ಮನೇಲಿ ಓದೋ ಮಕ್ಕಳಿತ್ತು ಅಂತಂದರೆ ಮಕ್ಕಳನ್ನ ಎದ್ದೇಳಿಸಿ ಬ್ರಾಹ್ಮಿ ಮುಹೂರ್ತದಲ್ಲಿ ಓದಿಸಿ, ಯಾವುದಾದ್ರೂ ಅವ್ರಿಗೆ ಕಷ್ಟವಾಗಿರೋಂಥ ಸಬ್ಜೆಕ್ಟ್ ಇದ್ದರೆ ಬೆಳಗ್ಗೆ ಹೊತ್ತು ಅದನ್ನು ಓದಿಸೋದ್ರಿಂದ ಅವ್ರಿಗೆ ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇರುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಓದೋದ್ರಿಂದ. ಸೊ ಅದು ಏನು ಕಷ್ಟವಾಗಿರೋಂಥ ಈ ಸಬ್ಜೆಕ್ಟ್ ಇರುತ್ತೋ ಅದನ್ನು ಓದೋದ್ರಿಂದ ಎಷ್ಟೋ ದಿನ ಅವರು ಸ್ಕೂಲು ಕಾಲೇಜ್ ಬಿಟ್ಟರೂ ಕೂಡ ಅದು ತಲೇಲಿ ಉಳಿದೋಗ್ಬಿಡುತ್ತೆ ಅಂತ ನಮ್ಮಜ್ಜಿ ಅವರೆಲ್ಲರೂ ಅದಕ್ಕೇ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿಸ್ತಾ ಇದ್ದಿದ್ದು. ಅಷ್ಟೊಂದು ನೆನಪಿನ ಶಕ್ತಿ ಇರುತ್ತೆ ಬೆಳಗ್ಗೆ ಹೊತ್ತು ಎದ್ದು ಓದೋದ್ರಿಂದ ಅಂತ ಅಂದ್ಬಿಟ್ಟು ಸೊ ಹಾಗೆಲ್ಲ ಓದಿಸ್ತಾಯಿದ್ರು. ಇನ್ನು ನೀವು ಮಕ್ಕಳನ್ನು ನೀವು ಎದ್ದಿದ್ದರೆ ನಿಮ್ಮ ಮಕ್ಕಳು ಕೂಡ ಎದ್ದಿರ್ತಾರೆ. ಹೆಲ್ತ್ ಇಶ್ಯೂಸ್ ಇದ್ದವರು ಎದ್ಬಿಟ್ಟು ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಎಷ್ಟೋ ಸುಧಾರಿಸುತ್ತೆ. ಸೊ ಆಮೇಲೆ ಧನ್ವಂತ್ರಿ ಮಂತ್ರ ಕೇಳೋದ್ರಿಂದ ಕೂಡ ಅಷ್ಟೇ, ನೀವೇನು ಕೆಲಸನೇ ಮಾಡಬೇಡಿ, ಆರಾಮಾಗೆ ಬಿಸಿಲು ಬೀಳೋವರೆಗೂ ಈ ಥರ ಶ್ಲೋಕ ಗೀಕ ಇದನ್ನು ಮಾಡಿಕೊಂಡು ಮಕ್ಕಳನ್ನು ಕೂಡ ಓದಿಸ್ಕೊಂಡು ವಾಕಿಂಗ್ ಮಾಡಿಕೊಂಡು ಇದನ್ನು ಮಾಡಿ ಮನೆ ಒಳಗಡೆನೆ ಸಾಕು. ಆಮೇಲೆ ನಿಮಗೆ ಬಿಸಿಲು ಬಿದ್ದ ಮೇಲೆ ಕೆಲಸಗಳನ್ನ ಶುರು ಮಾಡ್ಕೊಳ್ಳಿ. ಕೆಲಸನ ಆದಷ್ಟು ನಿಮ್ಮ ಕೈಲಾದಷ್ಟು ಏನು ಮಾಡ್ತೀರಾ ಮಾಡಿಬಿಟ್ಟು ಆಮೇಲೆ ದೇವ್ರ ಹತ್ರ ನೀವು ಶುದ್ಧ ಮನಸ್ಸಿಂದ ಭಕ್ತಿಯಿಂದ ಪೂಜೆ ಮಾಡಿ. ಅದು ಯಾವ ಟೈಮಲ್ಲಾದ್ರೂ ದೇವ್ರು ನಿಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಸೊ ಇನ್ನು ಆರಾಮಾಗೇ ಇದ್ದವರು ಇವಾಗ ನಾನೇನು ಮಾಡ್ಕೊತಾ ಇದ್ದೀನಿ ಅದೇ ರೀತಿ ನೀವು ಫಾಲೋ ಮಾಡಿ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ಪ್ರತಿಯೊಂದಕ್ಕೂ. ಹಾಗಾಗಿ ಬೆಳಗ್ಗೆ 6 ಗಂಟೆಗೆ ಎದ್ದು ಈ ಅಡುಗೆ ಕೆಲಸಗಳು ಏನು ಟಿಫನ್ ಇರುತ್ತೆ ಅದನ್ನು ಮಾಡಿಕೊಟ್ಟು ಆಮೇಲೆ ನಾವು ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಯಾವಾಗ 10:30 11 ಗಂಟೆ ಹಿಂಗೆ ಆಗೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ನಾವು ಪೂಜೆ ಮಾಡೋದ್ರಿಂದ ಅಷ್ಟೊಂದು ಬೆನಿಫಿಟ್ಸ್ ಇರೋಲ್ಲ. ಹಾಗಾಗಿ ನಾವೇನು ಬೆಳಗ್ಗೆ 6 ಗಂಟೆಗೆ ಎದ್ದು ಟಿಫನ್ ರೆಡಿ ಮಾಡಬೇಕಲ್ವ, ಅದಕ್ಕಿಂತ ಮುಂಚೆ 1 ಅವರ್ 2 ಅವರ್ಸ್ ಮುಂಚೆ ಎದ್ದರೆ ನಮಗೇನು ಹಾರ್ಮೋನ್ ಕೂಡ ಯೂಸ್ ಆಗುತ್ತೆ. ಜೊತೆಗೆ ನಮ್ಮ ಬೆಳಗ್ಗೆ ಹೊತ್ತು ದೇವ್ರ ಸಂಚಾರ ಮಾಡೋ ಟೈಮಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದಲ್ವ ಮನೆಗೆ. ಹಾಗಾಗಿ ಬೆಳಗ್ಗೆ ಆದಷ್ಟು ನಾವೇನು ಈ 6 ಗಂಟೆಗೆ ಎದ್ದೇಳ್ತೀವಲ್ಲ, ಅದಕ್ಕಿಂತ 1 ಅವರ್ 2 ಅವರ್ಸ್ ಮುಂಚೆ ಎದ್ದರೆ ಒಳ್ಳೆಯದು, ಪೂಜೆನೂ ಆಗೋಗುತ್ತೆ. ಮತ್ತು 8 ಗಂಟೆ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡ್ಬೋದು ಹೋಗೋರಿಗೆಲ್ಲನ. ಸೊ ಚಿಕ್ಕ ಮಕ್ಳು ಇದ್ದವ್ರಿಗೆ ಒಂದು ಸ್ವಲ್ಪ ಮನೇಲಿ ಹಸ್ಬೆಂಡ್ ಮತ್ತು ಏನೋ ವೈಫು ಎಲ್ಲರೂ ಶೇರ್ ಮಾಡ್ಕೊಂಡು ಕೆಲಸ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿದ್ದವ್ರಿಗಂತೂ ಪಾಪ ಆಗೋದೇ ಇಲ್ಲ. ನೀವು ಎಲ್ತ್ ಇಶ್ಯೂಸ್ ಇದ್ದವರು ಮತ್ತು ಚಿಕ್ಕ ಮಕ್ಕಳಿದ್ದವರು ಒಂದೇ ಟೈಮು ಸ್ವಲ್ಪ ದಿನ ಏನು ಒಳ್ಳೆ ಶುದ್ಧ ಮನಸ್ಸಿಂದ ಭಕ್ತಿಯಿಂದ ಯಾವ ಟೈಮಲ್ಲಿ ಬೇಕಾದ್ರೂ ದೇವ್ರ ಸ್ಮರಣೆ ಮಾಡಿ ಪೂಜೆ ಮಾಡಿ ಒಳ್ಳೇದಾಗೇ ಆಗುತ್ತೆ. ಸೊ ಇನ್ನು ನಾನು ಟಿಫನ್ ಮಾಡಿಟ್ಟು ಬಂದು ಫಸ್ಟು ಪೂಜೆ ಎಲ್ಲ ಮಾಡಿದ್ದೆ. ಅದಾದಮೇಲೆ ಬಂದು ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಓದೋಕ್ಕಾಗಿರಲಿಲ್ಲ. ಇವಾಗ ಟಿಫನ್ ಮಾಡಿಟ್ಟು ಬಂದು ನಾನು ಒಂದು 7:30 7:45 ಹಂಗೆ ಪದ್ಮಾವತಿ ಅಮ್ಮನವ್ರ ಸ್ತೋತ್ರನ ಓದ್ಕೊತ ಕೂತಿದ್ದೀನಿ. ನಾವು ಟಿಫನೆಲ್ಲ ಯಜಮಾನ್ರು ಆಫೀಸ್ಗೆಲ್ಲ ಹೋದ್ಮೇಲೆ ಟಿಫನ್ ತಿಂದ್ಬಿಟ್ಟು ನಾನು ಕೂಡ ಬಂದು ಒಂದು 10 ಗಂಟೆ ಹಂಗೆ ನಾನು ಮಲ್ಕೊಂಡೆ. ಮಲ್ಕೊಂಡು ಒಂದು 12:30 ಹಂಗಿದ್ದೆ. ರಾಗಿ ಒಣಗಾಕಬೇಕಾಗಿತ್ತು, ರಾಗಿ ಹಿಟ್ಟೆಲ್ಲ ಖಾಲಿಯಾಗಿತ್ತು. ಹಾಗಾಗಿ ಇವಾಗ ರಾಗಿ ಒಣಗಾಕೋಣ, ಮತ್ತು ನೆರಳು ಬಂದುಬಿಡುತ್ತೆ ಅಂತೇಳಿ ರಾಗಿ ಒಣಗಾಕ್ತಾಯಿದ್ದೀನಿ. ಮತ್ತು ಒಂದು ಟ್ರಾನ್ಸ್ಪರೆಂಟ್ ದುಪ್ಪಟ್ಟನ ಮುಚ್ಚಿಬಿಟ್ಟು ಹೋಗ್ತಾಯಿದ್ದೀನಿ. ಪಾರಿವಾಳಗಳು ತಿನ್ನೋದು ತಿಂದರೆ ತಿನ್ಕೊಳ್ಳಿ, ಆದರೆ ಗಲೀಜೆಲ್ಲ ಮಾಡಿಬಿಡುತ್ತಲ್ವ. ಹಾಗಾಗಿ ಈ ಥರ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ. ಆವಾಗ ನನಗೆ ಒಬ್ಬ ಸಬ್ಸ್ಕ್ರೈಬರು ಈ ಥರ ಮಾಡಿ ಪದ್ಮ ಅಂತ ಹೇಳಿದರು. ಅವತ್ತಿಂದ ಇವಾಗ ದುಪ್ಪಟ್ಟ ಹಾಕ್ಬಿಡ್ತೀನಿ, ಇವಾಗ ಪಾರಿವಾಳ ಬರೋದಿಲ್ಲ. ಅಂದರೆ ಅಲ್ಲಿ ಗಲೀಜು ಮಾಡುತ್ತಲ್ವ, ಅದಕ್ಕೆ ಬೇಜಾರು ಅಷ್ಟೇ. ಸೊ ಇನ್ನು ರಾಗಿ ಒಣಗಾಕಿ ಬಂದುಬಿಟ್ಟು ಮೊಸರು ಜಾಸ್ತಿ ಇತ್ತು ಮನೆಯಲ್ಲಿ, ಹಾಗಾಗಿ ಮಜ್ಜಿಗೆ ಹುಳಿ ಮಾಡಿಬಿಟ್ಟು ಅನ್ನ ಮಾಡಿದೆ. ಸೊ ಇವಾಗ ಬೇಸಿಗೆಯಲ್ಲಿ ಇದು ತಂಪು ಅಲ್ವಾ, ಹಾಗಾಗಿ ಮತ್ತು ಬೆಳಗ್ಗೆ ಹೊತ್ತು ನನಗೆ ಸ್ಕಿನ್ ಕೇರ್ ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ಈವ್ನಿಂಗು ಸ್ಕಿನ್ ಕೇರ್ ಮಾಡಿಕೊಂಡು ರಾಗಿ ಒಣಗಾಕಿದ್ನಲ್ಲ ಅವನ್ನೆಲ್ಲ ಬಾಕ್ಸ್ಗೆ ಹಾಕಿ ಮಿಲ್ಗೆ ಹೋಗೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Bye bye.